ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಮ್ಯಾಕ್ಸಿ ಟ್ರಕ್ ಗಾಡಿ?
ಹೌದು sir, maxi truck Max ಅದು.
New shape.
ಹೌದು ಸರ್.
ಎಷ್ಟು ಮಾಡಲ್ ಸರ್ ಗಾಡಿ?
ಸರ್ ಅದು ಎಂಟು ಸರ್, ಎರಡು ಸಾವಿರದ ಎಂಟು.
ಅದಲ್ಲ ಸರ್, ಮ್ಯಾಕ್ಸಿ ಟ್ರಕ್ ಅಲ್ಲ, ನ್ಯೂ ಮಾಡಲು.
ಓ, ನೀವು ಮಾಡಲ್ಲ, ಅದು ಮ್ಯಾಕ್ಸಿ ಟ್ರಕ್ಕೆ ಸರ್.
ಹಾಂ, ಮ್ಯಾಕ್ಸಿ ಟ್ರಕ್ ಇದನ್ನು?
ಹೌದು ಸರ್.
ಇದು ಸರ್ ಮಾಡಲ್ ಗಾಡಿ?
ಅದು ಎರಡು ಸಾವಿರದ ಇಪ್ಪತ್ತೆರಡು ಸರ್ ಅದು.
Twenty two.
ಹೌದು ಸರ್.
ಓನರ್ಶಿಪ್ ಎಷ್ಟೈತೆ ಸರ್ ಗಾಡಿ?
ಓನರ್ ಸಿಂಗಲ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹೌದು ಸರ್, ನಿಮ್ಮದು.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಸರ್ ಲೋನ್ ಏನೂ ಇಲ್ಲ ಸರ್.
ಲೋನ್ ಇಲ್ಲ.
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್ ರನ್ನಿಂಗು ಅದು ಇಪ್ಪತ್ತೇಳು ಸಾವಿರನ ಇಪ್ಪತ್ತೆಂಟು ಸಾವಿರ ಓಡಿದೆ ಸರ್ ಅಷ್ಟೇ.
ಅಷ್ಟೇ ನೋಡಿರೋದು?
ಹೌದು.
ಟೈರ್ ಕಂಡೀಷನ್?
ಟೈರ್ ಒಂದು ಎಪ್ಪತ್ತು ಪರ್ಸೆಂಟ್ ಇದೆ ಸರ್ ಟೈರ್.
ಸೆವೆಂಟಿ ಪರ್ಸೆಂಟ್ ಇದಾವೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಅನ್ಸುತ್ತೆ ಗಾಡಿದು?
ಇಲ್ಲ, ಏನು ಮಾಡಿಸಿಲ್ಲ ಸರ್ ಅದು.
ಏನು ಮಾಡಿಸಿಲ್ಲ?
ಹೌದು.
ಕ್ಯಾಬಿನ್ ಕೂಡ ಹಾಕಿಲ್ಲ ಗಾಡಿ?
ಇಲ್ಲ ಏನು ಸರ್.
ಓಕೆ ಓಕೆ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್ ಗಾಡಿದು?
ಹೌದು ಸರ್, ಚೆನ್ನಾಗಿದೆ.
ನೀಟಾಗೈತೆ. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹೌದು ಸರ್, ಎಲ್ಲ ಚೆನ್ನಾಗಿದೆ.
ಇದು ಲೊಕೇಶನ್ ಸರ್ ಗಾಡಿ ಇರೋದು?
ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಹೌದು.
ಅಲ್ಲೇ ಲೋಕಲ್ ಏನು?
ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್ ಅದು ಆರೂವರೆ.
ಆರೂವರೆ ಹೇಳ್ತಿದ್ರ?
ಹೌದು ಸರ್.
ಲೋನ್ ಆಪ್ಷನ್ ಐತೆ ಸರ್ ಗಾಡಿ?
ಹ್ಞೂ, ಬೇಕಾದ್ರೆ ಕೊಡ್ತೀನಿ sir loan option.
Loan option ಐತೆ. ಆರೂವರೆ ಸರ್ ಫೈನಲ್ ನೆಗೋಷಿಯೇಟ್ ಮಾಡ್ತೀರಾ ಇದು?
ಹೌದು. ಸ್ವಲ್ಪ ಹೆಚ್ಚು ಕಮ್ಮಿ ಬ ಕೊಡ್ತೀನಿ ಸರ್, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀನಿ.
ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಹೌದು.
ಈಗ ಆರೂವರೆ ಹೇಳ್ತಿದ್ರಾ?
ಹೌದು ಸರ್.
ಆರೂವರೆ. ಲೋನ್ ಆಪ್ಷನ್ ಐತೆ ಗಾಡಿ?
ಹೌದು ಸರ್, ಲೋನ್ ಆಪ್ಷನ್ ಇದೆ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.